ನಮ್ಮ ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸ್ ಇಂದ ಮೊದಲನೇದಾಗಿ ಮೂಡಿ ಬರ್ತಾ ಇರುವಂತಹ ಸಿನಿಮಾ ಕೋಣ. ಕೋಮಲ್ ಕುಮಾರ್ ಅವರು ಹೀರೋ ಆಗಿ ಮಾಡಿದ್ದಾರೆ. ನಾನು ಲಕ್ಷ್ಮಿ ಪಾತ್ರದಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದೀನಿ. ನನ್ನ ಜೊತೆಗೆ ಋತ್ವಿ ಅವರು ಕೂಡ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಸಿನಿಮಾ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬಹುದು. ಅದ್ರ ಜೊತೆಗೆ ಆ, ಕೋಣ ಅನ್ನುವಂತಹ ಒಂದು ಆ, ಉದ್ದೇಶ, ಧ್ಯೇಯ, ವರ್ಡ್ಗಿರುವಂತಹ ಮೀನಿಂಗ್ ಇವೆಲ್ಲವೂ ಏನಿರುತ್ತಲ್ಲ, ಅದನ್ನ ನೀವು ಏನು ಅಥವಾ ಹೇಗಿರಬಹುದು, ಯಾಕೆ ಹೀಗಿದೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡಬಹುದು. ನಮ್ಮಲ್ಲಿ ತುಂಬಾ ಕಾಸ್ಟ್ಲಿ ಆಕ್ಟರು ಅಂಡ್ ತುಂಬಾ ಚೆನ್ನಾಗಿ ಮಾಡಿರುವಂಥವ್ರು is none other then ನಮ್ಮ ಕೋಣ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ, ತುಂಬಾ ಕ್ಯೂಟ್ ಆಗಿ ಎಕ್ಸ್ಪ್ರೆಷನ್ಸ್ ಕೊಟ್ಟಿದೆ. ಒಂದು ಪೇಯ್ಡ್ ಆಕ್ಟರ್ ಕೂಡ ಏನಂದ್ರೆ ಡೈರೆಕ್ಟರ್ ಹೇಳ್ದಾಗೆ ಮಾಡ್ತಾರೆ ಅನ್ನೋ ಥರದ್ದು ಒಂದಿರತ್ತೆ, ಇನ್ಕ್ಲೂಡಿಂಗ್ ಮೀ. ಸೊ ಬಟ್ ಕೋಣ ನಾವು ಹೇಳ್ದೇನೆ ಆ ಸಿಚುವೇಶನ್ ತಕ್ಕಂಗೆ ನಮಗೋಸ್ಕರ ಆ್ಯಕ್ಟ್ ಮಾಡಿದೆ. ಇಲ್ಲಿ ನಾನು ನಮ್ಮ ಕೋಣಗೆ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ ಬಿಗ್ ಬಾಸ್ನಲ್ಲಿರುವಂಥವ್ರಾಗಿರ್ಬೋದು, ಗಿಚ್ಚಿಗಿಲಿಗಿಲಿನಲ್ಲಿರುವಂಥವ್ರಾಗಿರ್ಬೋದು, ಬಹಳಷ್ಟು ಕಡೆ ಹೆಸರು ಮಾಡಿ ಆ್ಯಕ್ಟಿಂಗನ್ನು ಯಾವ್ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಎಕ್ಸ್ಪ್ರೆಸ್ ಮಾಡಿರುವಂತಹ ಆ, ಜಗಪ್ಪ, ನಿರಂಜನ್, ನಮ್ಮ ರಂಜಿತ್ ಅವರು, ವಿನಯ್ ಗೌಡ, ನಮ್ರತಾ ಗೌಡ, ತುಕಾಲಿ ಸಂತು, ಆಮ್, ಕೀರ್ತಿರಾಜ್ ಸರು, ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಮಾಡಿರುವಂತಹ ನಿರಂಜನ್ ಅವರು, ಇನ್ನೂ ಬಹಳಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ತುಂಬ ಚೆನ್ನಾಗಿ ಒಂದು ಆ, ಒಂದು ಫ್ಯಾಮಿಲಿಯಾಗಿ ನಾವು ವರ್ಕ್ ಮಾಡಿದೀವಿ. ರಘುರಾಮನಕೊಪ್ಪ, ವಿಜಯ್ ಚಂಡೂರ್, ಇವರೆಲ್ಲರೂ ಒಂದು ಫ್ಯಾಮಿಲಿ ಯಾವಾಗ ಆದ್ರು ಅನ್ನೋದೇ ಗೊತ್ತಾಗ್ಲಿಲ್ಲ. ಆ್ಯಂಡ್ ನಾನು ನನ್ನ ಕಾಂಬಿನೇಷನ್ ಹೆಚ್ಚಾಗಿ ಕೋಮಲ್ ಸರ್ ಜೊತೆ ವರ್ಕ್ ಮಾಡಿದ್ದೀನಿ. ಈ ಮುಂಚೆ ಕೂಡ ನಾನು ಕೋಮಲ್ ಸರ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಅದಕ್ಕೂ ಇದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಆ, ನಮ್ಮ ಬಾಂಡಿಂಗ್ ಬೆಳೆಯೋದಕ್ಕೆ ಪ್ರಾಬಬ್ಲಿ ನಾವು ಇದಕ್ಕಿಂತ ಮುಂಚೆ ಮಾಡಿರುವಂತಹ ಸಿನಿಮಾ ಕೂಡ ಕಾರಣ ಆಗಿರ್ಬೋದು. ಅಲ್ಲಿ ನಾವು ಒಂದು ಫ್ರೆಂಡ್ಶಿಪ್ನ ಬೆಳೆಸ್ಕೊಂಡ್ವಿ, ಇಲ್ಲಿ ನಾವು ಒಂದು ಸಿನಿಮಾನ ಮುಂದೆ ಇಡುವಂತಹ ಪ್ರಯತ್ನ ಮಾಡಿದೀವಿ. ಎಲ್ಲರೂ ನೋಡುವಂತಹ ಸಿನಿಮಾ, ಎಲ್ಲರೂ.
ಸೊ ಆ್ಯಕ್ಟಿಂಗಿಂದ ಪ್ರೊಡಕ್ಷನ್ ಏನಕ್ಕೆ ಬರಬೇಕು ಅಂತ ಅನ್ನಿಸ್ತು ಅಂತ?
ಸೊ ಮೊದಲನೇದಾಗಿ ಪ್ರೊಡ್ಯೂಸರ್ ಆಗಬೇಕು ಅನ್ನೋದು ಬಹಳ ವರ್ಷದ ಕನಸು. ಯಾಕೆ ಅಂತಂದ್ರೆ ಆ ಒಂದು ಅಥಾರಿಟಿ ಆಗಿರ್ಬೋದು ಅಥವಾ ಪ್ರೊಡ್ಯೂಸರ್ ಆದಮೇಲೆ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಅದನ್ನ ನಾನು ತಗೊಳ್ಳೋದಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೆ. ಅಟ್ the same time ದುಡ್ಡು ಕೂಡ ಬೇಕು. ಸೊ ಅದು ಜೋಡಿಸೋದಕ್ಕೆ ಅಥವಾ ನನ್ನ ಜೊತೆ ಪಾರ್ಟ್ನರ್ ಆಗಿ ನಿಲ್ಲೋದಕ್ಕೆ ಆರ್ ಕೆ ಸರ್ ಅವ್ರು ನಿಂತಿದ್ದಾರೆ, ಕಾರ್ತಿಕ್ ಸರ್ ಅವ್ರು ನಿಂತಿದ್ದಾರೆ. ಅದ್ರ ಜೊತೆಗೆ ಬಹಳಷ್ಟು ಜನ ಕೂಡ ನಮ್ಮ ಸಪೋರ್ಟಿವ್ ಆಗಿ ಆ, ನಿಂತಿದ್ದಾರೆ ಬೇರೆ ಬೇರೆ ಕ್ಷೇತ್ರದಿಂದ. ಸೊ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಒಬ್ಬೊಬ್ರು ನಮಗೆ ಕೆಲವರು ದುಡ್ಡಿನಿಂದ ಸಹಾಯ ಮಾಡಿದ್ರೆ, ಇನ್ನು ಕೆಲವರು ಟೆಕ್ನಿಕಲಿ ಯಾವ್ದು ಮಾಡ್ಬೋದು ಅನ್ನೋದ್ರಿಂದ ಸಹಾಯ ಮಾಡಿದ್ದಾರೆ. ಈ ರೀತಿ ಎಲ್ಲ ಆದಾಗ ನಮಗೊಂದು ಟೀಮ್ ಅಂತ ನಾವು ಕಟ್ಕೋತೀವಿ. ಈ ಒಂದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ತುಂಬಾ ವರ್ಷದಿಂದ ಕಾಯ್ತಾ ಇದ್ದೆ. ಅದ್ರ ಜೊತೆಗೆ ಈ ಮುಂಚೆ ನಾನೇನು ಆ, ಬೇರೆ ಬೇರೆ ಪ್ರೊಡ್ಯೂಸರ್ಸ್ ಹತ್ರ ವರ್ಕ್ ಮಾಡಿರ್ತೀವಿ, ಯಾವುದು ಖುಷಿ ಕೊಟ್ಟಿರುತ್ತೆ, ಯಾವುದು ದುಃಖ ಕೊಟ್ಟಿರುತ್ತೆ, ಇವೆಲ್ಲವನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಪ್ರೊಡ್ಯೂಸರ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಇವತ್ತು ಅದು ಈಡೇರಿದೆ. ಸೊ ನನ್ನ ಒಂದು thanks ನಮ್ಮ ರವಿಕಿರಣ್ ಸರ್ ಹಾಗೆ ಕಾರ್ತಿಕ್ ಸರ್ ಅವ್ರಿಗೆ.
ಸೊ ಆ್ಯಕ್ಟರಿಂದ ಪ್ರೊಡ್ಯೂಸರ್ ಆಗಿದ್ದೀರಾ ಇವಾಗ. ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ ನಿಮಗೆ?
ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಸರ್. ಆ್ಯಕ್ಟರ್ ಆಗಿದ್ದಾಗ ಆ, ನಾವು ಮೇಕಪ್ ಹಾಕೊಂಡ್ವಾ, ಹೋಗಿ ಕ್ಯಾಮ್ರಾ ಮುಂದೆ ನಿಂತ್ವಾ, ಎಕ್ಸ್ಪ್ರೆಷನ್ ಕೊಟ್ವಾ, ಈ ಚಿಂತೆ ಅಷ್ಟೇ ಇರುತ್ತೆ. ಅಫ್ಕೋರ್ಸ್ ಪೇಮೆಂಟ್ ಚಿಂತೆ ಇರುತ್ತೆ, ಅದೊಂದಿರುತ್ತೆ. ಆ್ಯಂಡ್ ಲೈಕ್ ನಾವು ಸೇಫಾಗಿ ಮನೆಗೆ ಹೋದ್ವಾ. ಯಾಕಂದರೆ ಒಂದು ಹೆಣ್ಮಕ್ಳಾಗಿ ಆ್ಯಕ್ಟರ್ ಆಗಿ ಬರ್ಬೇಕಾದ್ರೇ ಆಲ್ರೆಡಿ ಒಂದಷ್ಟು ಹರ್ಡಲ್ಸ್ನ ಕ್ರಾಸ್ ಮಾಡಿ ಬರ್ಬೇಕಾಗತ್ತೆ. ಯಾಕಂದರೆ ಕೆಲವ್ರಿಗೆ ಇಷ್ಟ ಇರಲ್ಲ, ಕೆಲವ್ರಿಗೆ ನಾವು ಮಾಡೋ ಪಾತ್ರ ಇಷ್ಟ ಆಗಲ್ಲ, ಇನ್ನು ಕೆಲವ್ರಿಗೆ ನಾವು ವಾವ್ ಸಖತ್ತಾಗಿದ್ದೀವಿ ಅನ್ಸುತ್ತೆ, ಲೈಕ್ ಬೋಲ್ಡಾಗಿ ಔಟ್ಫಿಟ್ ಹಾಕೊಂಡಿದ ತಕ್ಷಣ ಏನು ಬೇಕಾದರೂ ಮಾಡ್ತಾರೆ ಅಂತ ಅನ್ಸುತ್ತೆ. ಈ ರೀತಿಯಾಗೆಲ್ಲ ಫೇಸ್ ಮಾಡ್ಕೊಂಡೇ ಮಾಡ್ಕೊಂಡೆ ಮಾಡ್ಕೊಂಡೇ ಬಂದಂಥ ಒಂದು ಒಂದು ಒಬ್ಬ ವ್ಯಕ್ತಿ ನಾನು. ಸೊ ಒಂದು ಆ್ಯಕ್ಟ್ರಾಗಿ ನಾನು ಅದನ್ನು ಹೆಚ್ಚಾಗಿ ಫೇಸ್ ಮಾಡಿದೆ. ಬಟ್ ನಾನು ಪ್ರೊಡ್ಯೂಸರ್ ಆದಮೇಲೆ ಅವೆಲ್ಲವೂ ಈ ಕಡೆಯಿಂದ ಕಡಿಮೆ ಆಗ್ತಾ ಬಂತು. ದುಡ್ಡು ಯಾರೋ ಕೊಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆ ಜಾಸ್ತಿ ಆಗ್ತಾ ಬಂತು. ಯಾಕೆ ಗುರು, ಹದಿನೈದು ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ, ಏನು ಕತ್ತೆ ಕಾಯಕ ಕೆಲಸ ಮಾಡ್ತಾ ಇದ್ದೀನಿ? ಸೊ it's like ನಾ ಕೆಲಸ ಮಾಡಿರೋ ದುಡ್ಡು, ನಾನು ದುಡ್ದಿರೋ ದುಡ್ಡು, ಬೇರೆಯವ್ರು ದುಡ್ದಿರೋ ದುಡ್ಡು ಎಲ್ಲವನ್ನೂ ಸೇರಿ ಒಂದು ಟೀಮ್ ಕಟ್ಕೊಂಡು ಒಂದು ಹೆಣ್ಮಗಳು ಬಂದು ಧೈರ್ಯವಾಗಿ ಪ್ರೊಡ್ಯೂಸರ್ ಆಗಿ ನಿಂತು ಧೈರ್ಯವಾಗಿ ಮುಂದೆ ಹೋಗ್ತಾ ಇದ್ದಾರೆ ಅನ್ನೋದನ್ನ ಸಹಿಸ್ಕೊಳಕ್ ಆಗದಿರೋರು ಅಷ್ಟೇ ಈ ಮಾತಾಡೋದಕ್ಕೆ ಸಾಧ್ಯ. ಸೊ ಆ ಥರ ಯಾರ್ಯಾರು ಮಾತಾಡ್ತಾ ಇದ್ದೀರೋ ದಯವಿಟ್ಟು ಹೋಗಿ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗೋ, ನಿಮ್ಮ ಹೆಂಡ್ತಿಗೋ, ನಿಮ್ಮ ಅಕ್ಕಂಗೋ, ತಂಗಿಗೋ, ಯಾರಿಗಾದ್ರೂ ಸರಿ ಹೋಗಿ ಸಣ್ಣ ಸಹಾಯ ಮಾಡಿ. ಅವ್ರು ಖುಷಿ ಪಡ್ತಾರೆ. ಅವ್ರ ಖುಷಿನಲ್ಲಿ ನೀವು ನೆಮ್ಮದಿನ ಕಾಣಿ. ಅದು ಬಿಟ್ಬಿಟ್ಟು ಬೇರೆ ಯಾರೋ ಬೆಳೀತಾ ಇದ್ದಾರೆ ಅನ್ನೋದನ್ನ ಹೊಟ್ಟೆ ಕಿಚ್ಚುಪಟ್ಟು ಬಾಯಿಗೆ ಬಂದಂಗೆ ಮಾತಾಡಕ್ಕೆ ಹೋಗ್ಬೇಡಿ. ನಾವೇನೇ ಮಾಡಿದ್ರು ನಮ್ಮ ಶ್ರಮ ಅದ್ರ ಹಿಂದೆ ಇದ್ದೇ ಇರುತ್ತೆ. ಅದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಅದರಲ್ಲೂ ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಹೆಣ್ಮಕ್ಳನ್ನ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ, ಧೈರ್ಯ ತುಂಬಿ ಸಪೋರ್ಟ್ ಮಾಡಿ ಅಷ್ಟೇ.